ನಾನು ಹುಟ್ಟಿ ಬೆಳೆದ ಜಾಗ, ಅದರ ಅಪೂರ್ವ ಸಂಸ್ಕೃತಿ ಮತ್ತು ಇತಿಹಾಸ, ಆ ಅನುಭವಕ್ಕೆ ಬೇರೆ ಸಾಟಿ ಇಲ್ಲ ಅನ್ಸುತ್ತೆ.
ಬೆಳಗಲ ನಿಜಗೇತೆ ಮನಗೆ ಬಣಸೋವ ಕೋಪ ಮಾಡಬೇಡ ನಾನು ತಾಯಿ. ತಾಳು ತಾಳನ್ನು ತಾಳೆ ತಾಯಿ ಬಣಸೋ ತಾಳೆ.
ಜೋಡಿಕೊಂಡ, ನಮ್ಮೂರಿನ ಜೋಡಿಕೊಂಡ, ನಮ್ಮೂರಿನ ಬಾಣಂತಮ್ಮನವರ ಜೋಡಿಕೊಂಡ ಕಣ್ರಿ ಇದು. ಹೌದು, ನಮ್ಮೂರಲ್ಲಿ ಬಾಣಂತಮ್ಮನವರು ಎರಡು ದೇವಸ್ಥಾನದಲ್ಲಿ ನೆಲೆಯಾಗಿದ್ದಾರೆ. ಅದರಿಂದ ನಾನು ಅದನ್ನ ಜೋಡಿಕೊಂಡ ಅಂತ ಹೇಳ್ತಾ ಇದ್ದೀನಿ ಹೊರತು ನಮ್ಮೂರಲ್ಲಿ ಎರಡು ದೇವ್ರ ಕೊಂಡಕ್ ನುಗ್ಗಲ್ಲ. ಒಂದೇ ದೇವ್ರಿಗೆ ಒಂದೇ ಊರಲ್ಲಿ ಎರಡು ಕೊಂಡ ಆಗುತ್ತೆ. ಅದಕ್ಕೆ ಅದನ್ನ ನಾನು ಜೋಡಿಕೊಂಡ ಅಂತ ಹೇಳ್ತಾ ಇದ್ದೀನಿ. ಪಕ್ಕದ ಕೇರಿ, ಪಕ್ಕದ ಊರಲ್ಲ, ಇದು ಕೂಡ ನಮ್ಮೂರೇ. ಪಕ್ಕದ ಕೇರಿದ ಈ ವರ್ಷ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಚಾನಲ್ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ನಾನು ನಿಮ್ ಜೊತೆನೆ ವಿಡಿಯೋ ಎಂಡ್ವರೆಗೂ ಇರ್ತೀನಿ. ಈ ದೇವಸ್ಥಾನ ಓಪನ್ ಆಗಿ 15 ವರ್ಷ ಆಯ್ತು. 15 ವರ್ಷದಿಂದ ಈ ದೇವಸ್ಥಾನದವರು ಕೂಡ ನೇಮ ನಿಷ್ಠೆಯಿಂದ ಹಬ್ಬ ಮಾಡ್ಕೊಂಡ್ ಬರ್ತಿದ್ದಾರೆ. ಅದ್ರಲ್ಲಿ ಒಂದು ದೇವಸ್ಥಾನದಲ್ಲಿ ಯಾರು ಕಲಶ ಕನ್ನಡಿ ಇಟ್ಕೊಂತಾರೆ ವರ್ಷ ವರ್ಷ ಹಬ್ಬಕ್ಕೆ, ಅವ್ರ ಮನೆಗೆ ಹೋಗ್ಬಿಟ್ಟು ಪೂಜೆ, ಬೆಳಗಾನ ಅವ್ರ ಮನೇಲಿದ್ದು ಉಪಚಾರನ ಸ್ವೀಕರಿಸಿ ಅಲ್ಲಿಂದ ಪೂಜೆ ವಾದ್ಯಗಳ ಸಮೇತ ಹೊರಡೋದು ಅಬ್ಬಬ್ಬ ತುಂಬಾ ಚೆನ್ನಾಗಿರ್ತದು. ಕೊಂಡ ನಡೆಯುವಂತ ಹಿಂದಿನ ದಿನ ಸಂಜೆ ಎಳವಾರ ಕಟ್ತೀವಿ. ಎಳವಾರ ಅಂತ ಅಂದ್ರೆ ಎತ್ಗಳಿಗೆ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಎತ್ಗಳಿಗೆ ಸೌದೆ ಕಟ್ಟಿ ಆ ಸೌದೆಗೆ ಹರಾಜ್ ಕೂಗ್ತೀವಿ. ಯಾರ್ಗೆ ಹರಾಜು ಫಸ್ಟ್ ಬರುತ್ತೋ ಅವ್ರ ಎತ್ಗಳ ಕಟ್ಟಿರೋ ಸೌದೆಗಳಿಗೆ ಎಲ್ಲಾರ್ ಮನೆಯಿಂದನೂ ಫಸ್ಟ್ನೇ ಆರತಿ ತಗೊಂಡು ಅದ್ರ ಹಿಂದ್ಗಡೆ ಇನ್ ಮಿಕ್ಕದ ಎತ್ಗಳೆಲ್ಲ ಅದನ್ನ ಅನುಸರಿಸ್ಕೊಂಡ್ ಅನುಸರಿಸ್ಕೊಂಡ್ ಬರ್ತವೆ. ಅದೇ ತರ ಊರಲ್ಲಿರುವಂತ ಪ್ರತಿಯೊಂದ್ ಮನೆದು ಆರತಿ ತಗೊಂಡು, ಒಂದ್ ಮನೆನೂ ಬಿಡ್ದಂಗೆ ಪ್ರತಿಯೊಂದ್ ಮನೆದು ಆರತಿ ತಗೊಂಡು ಓಂ ಪ್ರಥಮವಾಗಿ ಪೂಜೆ ಪಡೆದಿರುವಂತ ಎತ್ಗಳು ತಗೊಂಬಂದಿರುವಂತ ಸೌದೆಗಳು ದೇವಸ್ಥಾನದ ರೀಚ್ ಆದ ತಕ್ಷಣ ದೇವಸ್ಥಾನ ಸುತ್ತ 3 ಸಲ ಪ್ರದಕ್ಷಿಣೆ ಮಾಡಾದ್ಮೇಲೆ ಕೊಂಡಾಯುವಂತ ಅರ್ಚಕರು ನಂತರ ಆ ಎತ್ಗಳಿಗೆ ಪೂಜೆ ಮಾಡಿ ಆ ಎತ್ಗಳು ತಂದಿರುವಂತ ಸೌದೆನ ಕೊಂಡಕ್ ಹಾಕ್ತಾರೆ. ಕೊಂಡಕ್ ಹಾಕಿ ಕೊಂಡದಲ್ಲಿ ಆ ಎತ್ಗಳು ತಂದಿರುವಂತ ಸೌದೆಗಳಿಗೆ ಮತ್ತೆ ಇನ್ ಮಿಕ್ಕದ ಸೌದೆಗಳಿಗೆಲ್ಲದಕ್ಕೂ ಪೂಜೆ ಮಾಡಿ ಅದಕ್ಕೆ ಅಗ್ನಿಸ್ಪರ್ಶ ಮಾಡಾದ್ಮೇಲೆ ಬೆಳಗಿನ ಜಾವ ಕೊಂಡ ಆಗಿ ತಂಬಿಟರ್ತಿ ಎತ್ಕೊಂಡ್ ಬಂದಿರುವಂತ ಹೆಣ್ಮಕ್ಳುಗಳು ತಾಯಿನ ದರ್ಶನ ಮಾಡೋವರೆಗೂ ನಮ್ಮಂತ ನಿಮ್ಮಂತ ಸಾರ್ವಜನಿಕರಿಗೆ ಯಾರಿಗೂ ತಾಯಿ ದರ್ಶನ ಮಾಡಕ್ಕೆ ಅವಕಾಶ ಇರೋದಿಲ್ಲ.
ಐಗಿರಿ ನಂದಿನಿ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ.
ಅರ್ಚಕರು ಕರಗದಲ್ಲಿ ತಾಯಿ ಸೇರ್ಕೊಂಡು ಬೆಳಗಿನ ಜಾವ ಮಡ್ಲಕ್ಕಿ ತುಂಬಿಸ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ಕೊಂಡ್ ಬಂದಾದ್ಮೇಲೆನೆ ತಾಯಿ ಗರ್ಭಗುಡಿ ಸೇರೋದು ಅಂತ ಒಂದು ದೃಢವಾದ ನಂಬಿಕೆ ಮತ್ತೆ ಐತಿಹಾಸಿಕ ಹಿನ್ನೆಲೆ ಇರೋದ್ರಿಂದಾನೇ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಎಳವಾರ ದೇವಸ್ಥಾನಕ್ಕೆ ರೀಚ್ ಆಗೋಯ್ತು, ಕೊಂಡಕ್ಕೆ ಅಗ್ನಿಸ್ಪರ್ಶ ಮಾಡಿ ಹೋಯ್ತು. ಇನ್ನೇನಿದ್ರು ಬೆಳಗಿನ ಜಾವ ನಾವು ಕರಗ ರೂಪದಲ್ಲಿ ಕೊಂಡಾಯುವಂತ ಬಾಣಂತಮ್ಮನವ್ರನ್ನ ಕಣ್ತುಂಬಿಸ್ಕೊಳ್ಳೋದಷ್ಟೇ ಬಾಕಿ ಇದೆ.
ಯಾರೇ ಅಕ್ಕ ಹೊಸಕೋಟೆ ಕಾಯೋಳು, ಅಮ್ಮನಿಗೆ ಅಮ್ಮ ಬಂಟಮ್ಮ.
ನಾರದಾದಿ ಯೋಗಿ ವೃಂದ ವಂದಿತಂ ದಿಗಂಬರಂ ಕಾಶಿಕಾ ಪುರಾದಿನಾಥ ಕಾಲಭೈರವಂಭಜೆ. ಕ್ಷೇತ್ರ ಪಾಲಕರಾದ ಕಾಲಭೈರವೇಶ್ವರನ ದರ್ಶನ ಮಾಡಿರೋರ್ಗೆ ಎಲ್ರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ನಮ್ಮೂರಿನ ಕೊಂಡದ ವಿಡಿಯೋನ ಇಲ್ಲಿಂದ ನಾನು ಶುರು ಮಾಡ್ತಾ ಇದ್ದೀನಿ. ಜೋಡಿಕೊಂಡದಲ್ಲಿ ಮೊದಲು ಕೊಂಡ ಆಗೋದು ಮೇನ್ ರೋಡ್ ಅಲ್ಲಿ ಇರುವಂತ ಬಾಣಂತಮ್ಮನವ್ರ ದೇವಸ್ಥಾನದಲ್ಲಿ. ಇವಾಗ ನಾವು ಅಲ್ಲಿದ್ದೀವಿ, ನೋಡ್ಬೋದು ಬಾಣಂತಮ್ಮನವರು ಕರ್ಗದಲ್ಲಿ ಯಾವ ತರ ಮೆರಿತಿದ್ದಾರೆ ಅಂತ. ವರ್ಷಕ್ಕೊಂದ್ಸಲ ಊರ್ಗೂರೇ ಕಣ್ ತುಂಬಿಸ್ಕೊಳ್ಳೋಕೆ ಕಾತ್ರದಿಂದ ಕಾಯ್ತಿರುವಂತ ದೃಶ್ಯ ಇದು ನಮ್ಮೂರಿನ ಬಾಣಂತಮ್ಮನ್ ಕೊಂಡ. ಸೊ ಮೇನ್ ರೋಡ್ ಕೊಂಡ ಆದ ತಕ್ಷಣ ಅಲ್ಲಿನ 50% ಜನಗಳೆಲ್ಲ ಹೋಗೋದೇನೆ ಇವಾಗ ನಾನ್ ವಿಡಿಯೋ ಮಾಡ್ತಿರುವಂತ ಪಕ್ಕದ ಕೇರಿ, ಅದನ್ನ ನಾವು ಮೇಗ್ಲು ದೊಡ್ಡಿ ಅಂತ ಕರಿತೀವಿ. ಆ ಮೇಗ್ಲು ದೊಡ್ಡಿ ಕೊಂಡಕ್ಕೆ ಅಲ್ಲಿನ ತಯಾರಿಗಳು ಯಾವ ತರ ಇದೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಊರಬ್ಬದಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಕಾಣುವಂತದ್ದೇ ಈ ಪೂಜೆ. ಈ ಪೂಜೆ ಕುಣಿಸುವಂತ ಕಲಾವಿದರಿಗೆ ಇವಾಗ ಹಾರ ಹಾಕಿದ್ರು. ಬಾಣಂತಮ್ಮನವರು ನಮ್ಮೂರ ಹಬ್ಬದ ದಿನ ತನ್ನ ಅಣ್ಣನಾದ ಮುತ್ತತ್ರಾಯವರ ನಿರೀಕ್ಷೆ ಮಾಡ್ತಾ ಇರ್ತಾರಂತೆ. ಎಲ್ಲಿ ನಮ್ಮಣ್ಣ, ನಮ್ಮಣ್ಣ ಯಾಕಿನ್ನೂ ಬಂದಿಲ್ಲ ಅಂತ ಕಾಯ್ತಾ ಇರ್ತಾರಂತೆ. ಅವಾಗ ದಾಸಪ್ಪನವ್ರು ಏನ್ ಮಾಡ್ತಾರೆ, ಮಣೆ ಅಂತ ಹಾಕಿದ್ಮೇಲೆ ಬಾಣಂತಮ್ಮನವರು ಓ ನನ್ನ ಅಣ್ಣ ಇಲ್ಲಿ ಬಂದಿದ್ದಾನೆ ಅಂತ ತುಂಬಾ ಸಂತೋಷದಿಂದ ತಾಯಿ ತನ್ನ ಕರ್ಗ ಹೊರುವಂತ ಪೂಜಾರಪ್ಪನವರ ಮೈ ತುಂಬಿ ಹೂವ ಒಂಬಾಳೆ ಸಮೇತ ಅಲ್ಲಿಂದ ಒಳ್ಮೆಟ್ಕೊಂಡ್ ಬಂದು ಕೊಂಡಕ್ಕೆ ಪ್ರವೇಶ ಪಡ್ಕೊಂತಾರೆ. ಇದನ್ನ ಪಂಜಿನ ಆರತಿ ಅಂತ ಕರೀತಾರೆ. ಪಂಜಿನ ಆರತಿನ ಪೂಜಾರಪ್ಪನವರು ಕರ್ಗ ಹೊರೋದ್ಕಿಂತ ಮುಂಚೆ ಬೆಳಗಿ ಅದಾದ್ಮೇಲೆ ಪೂಜಾರಪ್ಪನವ್ರ ತಲೆ ಮೇಲೆ ಕರ್ಗನ ಒರ್ಸೋದು. ಬಾಣಂತಮ್ಮನವ್ರ ಕರ್ಗ ನೋಡ್ರಿ ಯಾವ ತರ ಡೆಕೋರೇಷನ್ ಮಾಡಿದ್ದಾರೆ. ಈ ವರ್ಷ ಬಾಣಂತಮ್ಮನವರು ಎಷ್ಟು ಊರಲ್ಲಿ ಕೊಂಡ ಆಗುತ್ತೋ ಅಷ್ಟು ಕಡೆನೂ ಈ ತರ ಡೆಕೋರೇಷನ್ ಮಾಡಿರಕ್ ಚಾನ್ಸೇ ಇಲ್ಲ ಅಂತ ನಾನು ಬರ್ಕೊಟ್ಬಿಡ್ತೀನಿ. ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಮೊಗ್ಗಿನ ಜಡೆ ಕೂಡ ಹಾಕಿದ್ದಾರೆ. ಈ ಪ್ರಕಾರದಲ್ಲಿ ಅರ್ಚಕರಿಗೆ ಕರ್ಗ ಒರ್ಸಾದ್ಮೇಲೆ ಅಲ್ಲಿಂದ ಒಳ್ಮೆಟ್ಸ್ಕೊಂಡು ಹೋಗುವಂತ ಮೆರವಣಿಗೆ ಕೊಂಡದ ಬಾಕ್ಲುವರೆಗೂ ಸಾಕ್ತಾ ಇರುತ್ತೆ.
ಕೊಂಡ ಹಬ್ಬದ ಮೆರವಣಿಗೆ ಅಂತ ಅಂದ್ರೆ ಸಾಮಾನ್ಯವಾದ ಮೆರವಣಿಗೆ ಅಲ್ಲ. ಅದು ಯಾರ ಮನೆ ಆರತಿನೂ ಸ್ವೀಕರಿಸಲ್ಲ, ಯಾರ ಮನೆ ಹತ್ರನೂ ಅದು ನಿಂತ್ಕೊಳ್ಳಲ್ಲ, ಟಮಟೆ ಹೊಡಿಯೋಕ್ಕೂ ಟೈಮ್ ಕೊಡಲ್ಲ. ತುಂಬಾ ಅಗ್ರೆಸಿವ್ ಆಗಿ ಸಾಗ್ತಾ ಇರುತ್ತೆ. ಅದು ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಎಂಡಿಂಗು ಕೊಂಡದ ಬಾಕ್ಲುವರೆಗೂನು ಅಷ್ಟೇ ಅಗ್ರೆಸಿವ್ ಆಗಿ ಹೋಗ್ತಾ ಇರುತ್ತೆ. ಊರ್ನೇ ಬಿಟ್ಟು ಎಲ್ಲೋ ಬೇರೆ ಕಡೆ ಕೆಲ್ಸಕ್ಕೆ ಅಂತ ಹೋಗಿ ದುಡಿತಿರೋರು ಕೂಡ 2 ದಿನ ರಜಾ ಹಾಕ್ಬಿಟ್ಟು ಬಂದು ನಿಂತ್ಕೊಂಡ್ ಮಾಡುವಂತ ಹಬ್ಬ ಇದು. ನಾನ್ ಎರಡೊತ್ತು ಊಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ ಮಕ್ಳಿಗೆ ಹಬ್ಬಕ್ಕೆ 2 ಜೊತೆ ಬಟ್ಟೆ ತೆಗಿಯೋಣ ಅಂತ ಎಷ್ಟೋ ಅಪ್ಪ ಅಮ್ಮದಿರು ಕಾಯ್ತಿರುವಂತ ಹಬ್ಬ ಇದು. ನಾನ್ ದೇವ್ರನ್ನೇ ನಂಬಲ್ಲ ಅಂತಿದ್ದವರು ಕೂಡ 2 ನಿಮಿಷ ನನ್ ಮನೆ ಮುಂದೆ ಹೋಗ್ತಿರುವಂತ ಮೆರವಣಿಗೆನ ನಿಂತ್ಕೊಂಡ್ ನೋಡುವಂತ ಹಬ್ಬ ಇದು. ನಾವು 10 ಊರ್ ಸುತ್ತಬೋದು, 100 ಹಬ್ಬ ಮಾಡ್ಬೋದು, ಆದ್ರೆ ನಮ್ಮೂರ ಹಬ್ಬ ನಮ್ಗೆ ತುಂಬಾ ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ಊರಿನ ಜನ ಬಾಣಂತಮ್ಮನವ್ರನ್ನ ತಮ್ಮ ಮನೆ ದೇವ್ರಿಗಿಂತ ಜಾಸ್ತಿ ಕೈ ಮುಗ್ದು ಆರಾಧಿಸ್ತಾರೆ. ಅಂತ ಬಾಣಂತಮ್ಮನವ್ರದ್ದು 2 ಕೊಂಡನು ಯಾರ್ಯಾರು ನೋಡಕ್ ಬಂದಿದ್ದೀರಾ, ಎಲ್ಲಾರ್ಗೂ ಬಾಣಂತಮ್ಮಂದು ಕೃಪೆ ಸಿಗ್ಲಿ ಅಂತ ನಾನು ಈ ಮೂಲಕ ಆಶಿಸ್ತಾ ಇದ್ದೀನಿ. ಇವಾಗ ಫೈನಲಿ ಕೊಂಡಕ್ಕೆ ದೇವ್ರು ಬಂದು ರೀಚ್ ಆಯ್ತು. ನಾನು ಕೊಂಡಕ್ಕೆ ಬಂದು ರೀಚ್ ಆದೆ. ದೇವ್ರದ್ದು ಮೆರವಣಿಗೆ ಒಂದ್ ಸುತ್ತು ಕೊಂಡಕ್ಕೆ ಹೋಗ್ತಿದೆ. ಎಲ್ರು ಯಾವ ತರ ಎಕ್ಸೈಟ್ ಆಗಿ ಕೊಂಡತ್ರ ನಿಂತಿದ್ದಾರೆ ನೋಡ್ಬೋದು. ಈ ಕೊಂಡ ನಡೆಯೋದು ಬೆಳಗಿನ ಜಾವ 8 ಗಂಟೆ 8:30 ಸೆಂಟರ್ ಆಫ್ ಟೈಮಲ್ಲಿ. ಇವಾಗ ನೀವು ನೋಡ್ಬೋದು ಯಾವ ತರ ಹೋಗ್ತಿದೆ. ಇನ್ನು 2 ಸುತ್ತು ಮೆರವಣಿಗೆ ಆಗ್ಬೇಕು. 2 ಸುತ್ತು ಮೆರವಣಿಗೆ ಆದ್ಮೇಲೆ ಪೂಜಾರಪ್ಪನವರು ಕರಗ ಸಮೇತ ಕೊಂಡಕ್ಕೆ ನುಗ್ತಾರೆ. ಆ ಅದ್ಭುತವಾದ ದೃಶ್ಯನ ಎಲ್ರು ನೋಡಕ್ ಕಾಯ್ತಿದ್ದಾರೆ, ನಾನು ಕೂಡ.
ದೇವತೆ ಈ ದೇವತೆ ಈ ದೇವತೆಯ ಮಗುವ ನೋಡಲು, ಈ ಮಾಯಗಾತಿ ನಗುವ ನೋಡಲು.